ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಎಂಬತ್ತ್ಮೂರು. ರಿಷಿ ಒಬ್ಬನೇ ಇರುವುದನ್ನು ನೋಡಿ ನಿಮ್ಮ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು ಎಂದಳು. ಆರಾಧ್ಯ ಮಾತನಾಡಬೇಕು ಎನ್ನುತ್ತಿದ್ದ ಹಾಗೆ ಊಟ ಮಾಡುತ್ತಿದ್ದವನು ನಿಲ್ಲಿಸಿ ಅವಳೆಡೆಗೆ ನೋಡಿ ಅದೇನು ಹೇಳಿ ಎಂದನು. ಆದರೆ ಅವನ ಕಣ್ಣುಗಳನ್ನು ನೋಡುತ್ತಿದ್ದ ಹಾಗೆ ಹೇಳಬೇಕೆಂದಿದ್ದ ಮಾತುಗಳು ಗಂಟಲಿನಲ್ಲಿಯೇ ಉಳಿದವು. ಎಷ್ಟೇ ಪ್ರಯತ್ನ ಮಾಡಿದರೂ ಅವಳಿಗೆ ವಿಷಯವನ್ನು ಅರುಹಲು ಧೈರ್ಯ ಸಾಕಾಗಲಿಲ್ಲ. ಅವನ ಜೊತೆ ಮಾತನಾಡಬೇಕು ಎಂದವಳು ಬಾಯಿ ಬಿಡದೆ ಚಡಪಡಿಸುತ್ತಿರುವುದನ್ನು ನೋಡಿದವನು, ಯಾಕೆ, ಏನಾಯ್ತು, ಅದೇನು ಹೇಳಿ ಎಂದನು. ಅದು ನಿಮ್ಮ ಜೊತೆ ಮೋ ಎಂದು ಮಾತನಾಡುವಾಗಲೇ ಅವಳ ಫೋನ್ ರಿಂಗಣಿಸಿತು. ಆರಾಧ್ಯಳನ್ನು ತನ್ನ ಕ್ಯಾಬಿನ್ಗೆ ಬರಹೇಳಲು ಶ್ರೇಯಾ ಅವರು ಕರೆ ಮಾಡಿದ್ದರು. ಅದನ್ನು ನೋಡಿದವಳು ಒಂದು ನಿಮಿಷ ಎಂದು ಹೇಳಿ ಅವನಿಂದ ದೂರ ಸರಿದು ಮಾತನಾಡಿ ಬಂದವಳು, ಇನ್ನೊಮ್ಮೆ ಹೇಳ್ತೀನಿ, ಈಗ ನನಗೆ ಬೇರೆ ಕೆಲಸ ಇದೆ ಎಂದು ಹೇಳಿ ಟೇಬಲ್ ಮೇಲೆ ತಿನ್ನದೆ ಹಾಗೆ ಇರಿಸಿದ್ದ ರಿಷಿಯ ಊಟದ ಡಬ್ಬಿಯನ್ನು ಕೂಡ ಹಿಡಿದು ಅಲ್ಲಿ ನಿಲ್ಲದೆ ಹೋಗಿದ್ದಳು. ಅವಳ ನಡವಳಿಕೆ ನೋಡಿ ವಿಚಿತ್ರ ಎನಿಸಿತು ರಿಷಿಗೆ. ಗಡಿಬಿಡಿಯಲ್ಲಿ ಅವಳ ಬಾಕ್ಸ್ ಕೂಡ ರಿಷಿಯ ಬಳಿಯೇ ಉಳಿಯಿತು. ಊಟ ತಿಂದು ಮುಗಿಸಿದವನು ಅದನ್ನು ತೊಳೆಯಲು ಹೋದಾಗ ಅವನ ಕಣ್ಣಿಗೆ ಚಕ್ರವರ್ತಿ ಸ್ಟೀಲ್ ಎಂಬ ಬಾಕ್ಸ್ ಮೇಲಿನ ಹೆಸರು ಕಾಣಿಸಿತು. ಈಗಾಗಲೇ ರಿಷಿಗೆ ಧನುಷ್ ತಂದೆ ಮಿಥುನ್ ಚಕ್ರವರ್ತಿ ಹಾಗೂ ಚಕ್ರವರ್ತಿ ಸ್ಟೀಲ್ ಫ್ಯಾಕ್ಟರ್ಸ್ ಫ್ಯಾಕ್ಟರಿ ಕೂಡ ಇವರದೇ ಎಂದು ತಿಳಿದಿತ್ತು. ಒಮ್ಮೆ ಆ ಬಾಕ್ಸ್ ಹಿಡಿದು ಅನುಮಾನದಲ್ಲಿಯೇ ನೋಡಿದವನು, ಈ ಬಾಕ್ಸ್ ತುಂಬ ಬೆಲೆ ಬಾಳುತ್ತದೆ, ಅಂತಹ ಬಾಕ್ಸ್ ಇವರ ಬಳಿ ಇದೆಯಲ್ಲ ಎಂದು ಯೋಚಿಸಿ ನಂತರ ನಾನೆಂಥ ದಡ್ಡ, ಚಕ್ರವರ್ತಿ ಸ್ಟೀಲ್ ಇತ್ತೀಚೆಗೆ ಎಲ್ಲರ ಮನೆಯಲ್ಲಿಯೂ ಇರುತ್ತವೆ ಎಂದು ಯೋಚಿಸಿ ಸುಮ್ಮನಾದನು. ಆಂಟಿ, ಯಾಕೆ ಅರ್ಜೆಂಟಾಗಿ ಬರಲು ಹೇಳಿದ್ರಲ್ಲ ಎಂದು ಶ್ರೇಯಾ ಅವರ ಕ್ಯಾಬಿನ್ ಒಳಗೆ ಹೋಗುತ್ತಿದ್ದ ಹಾಗೆ ಕೇಳಿದಳು. ಗಾಬರಿಯಾಗುವಂಥದ್ದು ಏನೂ ಇಲ್ಲ ಆರಾಧ್ಯ, ಊಟ ಮಾಡಲು ಬರ ಹೇಳಿದೆ ಅಷ್ಟೇ ಎಂದರು. ನಂತರ ಅವಳ ಕೈಯಲ್ಲಿದ್ದ ಬಾಕ್ಸ್ ನೋಡಿ, ಮನೆಯಿಂದ ಊಟ ತಂದಿದ್ಯಾ ಎಂದು ಕೇಳಿದರು. ಹೌದು ಆಂಟಿ ಎಂದು ತಲೆಯಾಡಿಸಿದಳು. ಹೌದಾ, ಧನು ಇವತ್ತು ಮನೆಯಲ್ಲಿ ಪಲಾವ್ ಎಂದು ಹೇಳಿದ್ದ, ಕೊಡು ನಾನು ರುಚಿ ನೋಡ್ತೀನಿ ಎಂದು ಅವಳಿಂದ ಬಾಕ್ಸ್ ತೆಗೆದುಕೊಂಡವರು ಅದರ ಮುಚ್ಚಳ ತೆಗೆದು ನೋಡಿದರೆ ಅದರಲ್ಲಿ ಬೇರೆ ತಿಂಡಿ ಇತ್ತು. ಇದೇನು ಆರಾಧ್ಯ, ಧನು ಪಲಾವ್ ಎಂದರೆ ನೀನು ಪೊಂಗಲ್ ತೆಗೆದುಕೊಂಡು ಬಂದಿದ್ದೀಯಾ ಎಂದರು. ಹಾ ಆಂಟಿ, ಮನೆಯಲ್ಲಿ ಪಲಾವ್ ಮಾಡಿದರು, ಆದರೆ ನಾನು ಸೀತಮ್ಮನಿಗೆ ಹೇಳಿ ಬೇರೆ ತಿಂಡಿ ಮಾಡಿಸಿದೆ ಎಂದು ಸುಳ್ಳೇಳಿದಳು. ಹೌದಾ, ಸೀತಾ ಆಂಟಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಇದನ್ನು ನಾನೇ ತಿಂತೀನಿ, ನಿನಗೆ ಬೇರೆ ಊಟ ತರಿಸಿದ್ದೀನಿ, ಊಟ ಮಾಡು ಎಂದು ಪೂರ್ತಿ ಪೊಂಗಲನ್ನು ಶ್ರೇಯಾ ಅವರೇ ತಿಂದು ಮುಗಿಸಿದರು. ಅಮ್ಮ, ಇವಾಗ ಅಣ್ಣನಿಗೆ ಗಂಜಿ ಕುಡಿಸಿ ಈ ಮಾತ್ರೆ ಕೊಡು, ನಾನು ತಯಾರಾಗಲು ಮಧ್ಯಾಹ್ನ ಬರ್ತೀನಿ, ಆಗಲೂ ಜ್ವರ ಕಡಿಮೆಯಾಗಿಲ್ಲ ಎಂದರೆ ಅಲ್ಲಿ ಹತ್ತಿರದ ಆಸ್ಪತ್ರೆಗೆ ನೀನೇ ಕರೆದುಕೊಂಡು ಹೋಗಿ ಬರುವಂತೆ ಎಂದವಳು ರಿಷಿ ಮಲಗಿದ್ದ ಕೋಣೆಗೆ ಹೋದವಳು, ಅಣ್ಣ, ಅಮ್ಮನ ಕೈಯಲ್ಲಿ ಮಾತ್ರೆ ಕೊಟ್ಟಿದ್ದೀನಿ, ಗಂಜಿ ಕುಡಿದು ಮಾತ್ರೆ ತಿಂದು ಮಲಗು, ಜ್ವರ ಹೆಚ್ಚಾದರೆ ಸಂಜೆ ಅಮ್ಮನ ಜೊತೆ ಹಾಸ್ಪಿಟಲ್ಗೆ ಹೋಗಿ ಬರುವಂತೆ, ಇವತ್ತೇ ಫಂಕ್ಷನ್ ಇದೆ, ಇಲ್ಲದಿದ್ದರೆ ನಾನೇ ನಿನ್ನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಿದ್ದೆ ಎಂದಳು.
ಅಂದು ರಿಷಿಗೆ ವಿಪರೀತ ಜ್ವರ ಬಂದು ಕಚೇರಿಗೆ ಹೋಗದೆ ಮಲಗಿದ್ದನು. ಶರಧಿ ಇಂದು ಶಾಲೆಯ ವಾರ್ಷಿಕೋತ್ಸವ ಸಮಾರಂಭ ಇರುವ ಸಲುವಾಗಿ ತರಾತುರಿಯಲ್ಲಿ ಶಾಲೆಗೆ ತಯಾರಾಗುತ್ತಿದ್ದಳು. ಶರಧಿ ಮತ್ತೆ ಮಧ್ಯಾಹ್ನ ಬಂದು, ನೀನು ಹೊರಡಲು ನನಗೆ ಸಮಯವಾಗುವುದಿಲ್ಲವಾ? ಶಾಲೆ ದೂರ ಬೇರೆ ಇದೆ, ಈಗಲೇ ಹೊಸ ಸೀರೆ ಉಟ್ಟುಕೊಂಡು ಹೋಗು ಎಂದರು ವಸುಂಧರ. ಅಮ್ಮ, ಶಾಲೆಯಲ್ಲಿ ಬಹಳಷ್ಟು ಕೆಲಸ ಇರುತ್ತದೆ, ಫಂಕ್ಷನ್ ಇರುವುದು ರಾತ್ರಿ, ಅಲ್ಲದೆ ಈಗಲೇ ತಯಾರಾಗಿ ಹೋದರೆ ಚೆನ್ನಾಗಿರುವುದಿಲ್ಲ. ಅದಕ್ಕೆ ನಾನು ತಯಾರಾಗಲು ಬರಲೇಬೇಕು. ತುಂಬ ಜನ ಗೆಸ್ಟ್, ಪೇರೆಂಟ್ಸ್ ಎಲ್ಲರೂ ಬರ್ತಾರೆ, ಅಲ್ಲಿಗೆ ಹೇಗೆ ಬೇಕೋ ಹಾಗೆ ಹೋಗಲು ಸಾಧ್ಯವಾಗುವುದಿಲ್ಲ. ಮಧ್ಯಾಹ್ನ ಬಂದರೆ ಅಣ್ಣನನ್ನು ನೋಡಿದ ಹಾಗೆ ಆಗುತ್ತದೆ ಎಂದವಳು ಒಂದೇ ಒಂದು ದೋಸೆ ತಿಂದು ಶಾಲೆಗೆ ಹೊರಟಳು. ಶರಧಿ ಶಾಲೆಗೆ ಹೋಗುವ ವೇಳೆಗಾಗಲೇ ಎಲ್ಲ ಶಿಕ್ಷಕರು ಬಂದು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ದರು. ಕೆಲವು ಶಿಕ್ಷಕರು ವಿದ್ಯಾರ್ಥಿಗಳನ್ನು ತಯಾರು ಮಾಡುತ್ತಿದ್ದರೆ, ಇನ್ನು ಕೆಲವು ಶಿಕ್ಷಕರು ಬರುವ ಅತಿಥಿಗಳಿಗಾಗಿ ಎಲ್ಲ ಪೂರ್ವ ತಯಾರಿಗಳನ್ನು ಮಾಡಿಕೊಳ್ಳುತ್ತಿದ್ದರು. ಶರಧಿ ಕೂಡ ಎಲ್ಲರ ಜೊತೆಗೂಡಿ ಕೆಲಸಗಳನ್ನು ಮಾಡುತ್ತಿದ್ದಳು. ಅಲ್ಲದೆ ಅವಳೇ ಮುಂದೆ ನಿಂತು ತನ್ನ ತರಗತಿಯ ಮಕ್ಕಳನ್ನು ತಯಾರು ಮಾಡಿ ಆಗಲೇ ಸಮಯ ನೋಡಿದರೆ ಮಧ್ಯಾಹ್ನ ಮೂರು ಗಂಟೆ ತೋರಿಸುತ್ತಿತ್ತು. ಬೆಳಗ್ಗೆಯಿಂದ ಒಂದೇ ಸಮ ಅದು ಇದು ಕೆಲಸ ಮಾಡುತ್ತಿದ್ದವಳಿಗೆ ಊಟದ ಪರಿವೇ ಇಲ್ಲ. ಆಗಲೇ ತನ್ನ ಅಣ್ಣ ನೆನಪಾಗಿ ಅವರ ಕೋಣೆಯಲ್ಲಿ ಕುಳಿತು ಏನೋ ಕೆಲಸ ಮಾಡುತ್ತಿದ್ದ ಸ್ಪಂದನ ಅವರ ಬಳಿಗೆ ಬಂದವಳು, ಮೇಡಮ್ ಸ್ವಲ್ಪ ಮನೆಗೆ ಹೋಗಿ ಬರ್ತೀನಿ ಎಂದಳು. ಈಗ ಮನೆಗೆ ಹೋಗ್ತೀಯಾ? ಯಾಕಮ್ಮ ಶರಧಿ, ಏನಾಯ್ತು ಎಂದು ಕಾಳಜಿಯಿಂದ ಕೇಳಿದರು. ಏನಿಲ್ಲ ಮೇಡಮ್, ಮನೆಗೆ ಹೋಗಿ ತಯಾರಾಗಿ ಬರಬೇಕು ಎಂದರೆ, ಇಲ್ಲಿಗೆ ಸೀರೆ ತಂದಿದ್ದರೆ ಇಲ್ಲಿಯೇ ತಯಾರಾಗಬಹುದಿತ್ತಲ್ಲ ಶರಧಿ, ನಿಮ್ಮ ಮನೆ ದೂರ ಆಗುತ್ತೆ, ಹೋಗಿ ಬರುವಷ್ಟರಲ್ಲಿ ತಡ ಆಗುತ್ತದೆ ಎಂದರು. ಅದು ಅಣ್ಣನಿಗೆ ಹುಷಾರಿಲ್ಲ ಮೇಡಮ್, ಹಾಗೆ ಅಣ್ಣನನ್ನು ನೋಡಿಕೊಂಡು ಬರಬೇಕಿತ್ತು, ಅದಕ್ಕೆ ಸೀರೆಯನ್ನು ಮನೆಯಲ್ಲಿಯೇ ಬಿಟ್ಟು ಬಂದೆ ಎಂದಳು. ಶರಧಿ ಹೇಳುವುದನ್ನು ಕೇಳಿಸಿಕೊಳ್ಳುತ್ತಾ ಕುಳಿತಿದ್ದವನು ಕೊನೆಯಲ್ಲಿ, ಮಮ್ಮಿ ಕಳ್ಳನಿಗೊಂದು ಪಿಳ್ಳೆ ನೆಪ ಎನ್ನುವ ಹಾಗೆ ಇಲ್ಲಿಯ ಕೆಲಸದಿಂದ ತಪ್ಪಿಸಿಕೊಳ್ಳಲು ಇದೊಂದೇ ನೆಪ ಅಷ್ಟೇ ಎಂದನು. ರಿಷಿ ಹುಷಾರಿಲ್ಲ, ಕಚೇರಿಗೆ ಬರಲಾಗುವುದಿಲ್ಲ ಎಂದು ಮೊದಲೇ ಧನುಷ್ಗೆ ಕರೆ ಮಾಡಿ ತಿಳಿಸಿದ್ದರೂ ಕೂಡ ಈಗ ಬೇಕೆಂದೇ ಶರದಿಯ ಮುಂದೆ ಹಾಗೆ ಮಾತನಾಡಿದನು. ಇಂದೇಕೋ ಅವನ ಮಾತು ಶರದಿಯ ಮನಸ್ಸಿಗೆ ಚುಚ್ಚಿದಂತಾಗಿತ್ತು. ಬೆಳಗ್ಗೆಯಿಂದ ಬಿಡುವಿಲ್ಲದೆ ಓಡಾಡಿ ಕೆಲಸ ಮಾಡಿದವಳಿಗೆ ಅವನ ಮಾತು ಬೆಳಗ್ಗೆಯಿಂದ ಓಡಾಡಿದ್ದೆಲ್ಲ ನೀರಲ್ಲಿ ಹೋಮ ಮಾಡಿದಂತೆ ಎನಿಸಿತು. ಧನುಷ್ ಹಿಂದೆ ಮುಂದೆ ಯೋಚಿಸದೆ ಒಡನೆ ಆಡಿದ ಮಾತಿನಿಂದ ಕೋಪಗೊಂಡ ಸ್ಪಂದನ ಅವರು, ಧನುಷ್ ಶಟಪ್, ಯಾವಾಗ ಏನು ಮಾತನಾಡಬೇಕು ಎಂದು ತಿಳಿಯುವುದಿಲ್ಲವ ನಿನಗೆ? ತಮಾಷೆ ಮಾಡುವ ಹೊತ್ತಾ ಇದು? ಶರಧಿ ಏನು ಎಂಬುದು ನಿನಗಿಂತ ನನಗೇ ತುಂಬ ಚೆನ್ನಾಗಿ ಗೊತ್ತು ಎಂದು ಮಗನಿಗೆ ಗದರಿದವರು, ಶರಧಿ ನೀನು ಹೋಗಿ ಬಾರಮ್ಮ ಎನ್ನುತ್ತಿದ್ದ ಹಾಗೆ ತಲೆಯಾಡಿಸಿ ಅಲ್ಲಿಂದ ಹೊರಟಿದ್ದಳು. ಶರಧಿ ಬಸ್ಸಿನಲ್ಲಿ ಕುಳಿತರೂ ಸಹ ಧನು ಆಡಿದ ಮಾತುಗಳೇ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು.
ಇಲ್ಲ ಧನುಷ್, ನಿನ್ನ ಮಾತುಗಳು ಅತಿರೇಕಕ್ಕೆ ಹೋಗುತ್ತಿದೆ. ನಾನೇನು ತಪ್ಪು ಮಾಡಿದ್ದೇನೆ ಎಂದು ಹೆಜ್ಜೆ ಹೆಜ್ಜೆಗೂ ನನ್ನನ್ನು ನಿಂದಿಸಿ ಮಾತನಾಡುತ್ತಿದ್ದೀಯಾ? ನಿನ್ನ ಈ ರೀತಿಯ ನಿಂದನೆಯ ಮಾತುಗಳನ್ನು ನಾನು ಎಷ್ಟು ಎಂದು ಸಹಿಸಲಿ? ನೀನು ಆಡಿದ ಮಾತುಗಳನ್ನೆಲ್ಲ ಅನ್ನಿಸಿಕೊಂಡು ಇರಲು ಇನ್ನು ನನ್ನಿಂದ ಸಾಧ್ಯವಿಲ್ಲ. ಈ ನನ್ನ ನಿನ್ನ ಯುದ್ಧದಲ್ಲಿ ನಾನೇ ಸೋಲುತ್ತೇನೆ. ಈ ವರ್ಷದ ಮಕ್ಕಳ ಪರೀಕ್ಷೆ ಮುಗಿಯುತ್ತಿದ್ದಂತೆ ನಾನೇ ಈ ಶಾಲೆಯನ್ನು ಬಿಡುತ್ತೇನೆ. ಆಗಲಾದರೂ ನಿನಗೆ ಸಂತೋಷವಾಗುತ್ತದೆ ಎಂದು ಹೇಳಿಕೊಂಡವಳು ಮನದಲ್ಲಿಯೇ ದೃಢ ನಿರ್ಧಾರವನ್ನು ಮಾಡಿದ್ದಳು. ಮನೆಗೆ ಬಂದವಳು ಮೊದಲು ಋಷಿಯ ಕೋಣೆಗೆ ಬಂದಿದ್ದಳು. ಅಣ್ಣ, ಮಾತ್ರೆ ತಿಂದ? ಇವಾಗ ಹೇಗಿದೆ ಜ್ವರ ಎಂದಳು. ಇವಾಗ ಸ್ವಲ್ಪ ಪರವಾಗಿಲ್ಲ ಶರದಿ, ಮಾತ್ರೆ ತಿಂದ ಮೇಲೆ ಜ್ವರ ಕಡಿಮೆಯಾಗಿದೆ ಎಂದನು. ಅಣ್ಣ, ರಾತ್ರಿ ಊಟ ಮಾಡಿ ಒಂದು ಮಾತ್ರೆ ತಿಂದು ಬಿಡು, ಬೆಳಗ್ಗೆಯಷ್ಟರಲ್ಲಿ ಪೂರ್ತಿಯಾಗಿ ಗುಣವಾಗುತ್ತೀಯ ಎಂದಳು. ಶರದಿ, ನೈಟ್ ಫಂಕ್ಷನ್ ಮುಗಿದ ಮೇಲೆ ಕಾಲ್ ಮಾಡು, ನಾನೇ ಬಂದು ಕರೆದುಕೊಂಡು ಬರ್ತೀನಿ ಎಂದನು. ಮೊದಲೇ ನಿನಗೆ ಜ್ವರ ಬಂದಿದೆ, ನೀನು ರೆಸ್ಟ್ ಮಾಡು, ನನಗೇನು ಬಸ್ ಸಿಗುತ್ತದೆ, ಬರ್ತೀನಿ. ಹಾಗೇನಾದರೂ ಬಸ್ ಇಲ್ಲ ಎಂದರೆ ಫೋನ್ ಮಾಡ್ತೀನಿ, ಬರುವಿಯಂತೆ ಎಂದು ಹೇಳಿದವಳು ತಯಾರಾಗಲು ಹೊರಟಳು. ಶಾಲೆಯ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಶರದಿ ಹೊಸ ರೇಷ್ಮೆ ಸೀರೆಯನ್ನು ಖರೀದಿಸಿದ್ದಳು. ಗಿಳಿ ಹಸಿರು ಬಣ್ಣದ ರೇಷ್ಮೆ ಸೀರೆ ಉಟ್ಟು ಸೆರಗನ್ನು ಸಣ್ಣದಾಗಿ ಪಿನ್ ಮಾಡಿದ್ದರಿಂದ ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಕೂದಲಿಗೆ ಸಣ್ಣ ಕ್ಲಿಪ್ ಹಾಕಿ ಸ್ವಲ್ಪ ಕೂದಲನ್ನು ಬಂಧಿಸಿ ಮಿಕ್ಕ ಕೂದಲನ್ನು ಇಳಿಬಿಟ್ಟಿದ್ದಳು. ವಸುಂಧರ ಅವರು ಮಗಳಿಗೆ ಮಲ್ಲಿಗೆಯ ಮೊಗ್ಗುಗಳನ್ನು ತಂದು ಅದರಲ್ಲಿ ದಂಡೆ ಕಟ್ಟಿ ಮಗಳಿಗೆ ಮಡಿಸಿದ್ದರು. ಮಲ್ಲಿಗೆಯ ಮೊಗ್ಗುಗಳು ಆಗ ತಾನೇ ಅರಳುತ್ತಿದ್ದರಿಂದ ಅದರ ಪರಿಮಳ ಇಡೀ ಮನೆಗೆ ಚೆಲ್ಲುತ್ತಿತ್ತು. ಮಲ್ಲಿಗೆ ಹೂವು ಅವಳ ಮಡಿಗೆ, ಅವಳ ಅಲಂಕಾರಕ್ಕೆ ಇನ್ನಷ್ಟು ಮೆರುಗು ನೀಡುತ್ತಿತ್ತು. ಶರದಿ, ಇವತ್ತು ನಿನಗೆ ನನ್ನ ದೃಷ್ಟಿ ಬೀಳುವ ಹಾಗಿದೆ ಎಂದು ಕೈಯಲ್ಲಿ ಲಟಕೆ ಮುರಿದಿದ್ದರು ವಸುಂಧರ ಅವರು. ಕೋಣೆಯಲ್ಲಿ ಮಲಗಿದ್ದ ರಿಷಿ ತಾಯಿಯ ಮಾತು ಕೇಳಿ ತಂಗಿಯನ್ನು ನೋಡಲು ಹೊರಗೆ ಬಂದಿದ್ದನು. ಅವನ ಕಣ್ಣಿಗಂತೂ ಸಾಕ್ಷಾತ್ ದೇವತೆಯ ಹಾಗೆ ಕಾಣುತ್ತಿದ್ದಳು. ಶರದಿ, ಈ ಸೀರೆ ನಿನಗೆ ತುಂಬ ಚೆನ್ನಾಗಿ ಕಾಣುತ್ತಿದೆ, ಇರು ಫೋಟೋ ತೆಗೆಯುತ್ತೇನೆ ಎಂದವನು ತನ್ನ ಮೊಬೈಲ್ನಿಂದ ತಂಗಿಯ ಫೋಟೋಗಳನ್ನು ತೆಗೆದಿದ್ದನು. ತಂಗಿಯನ್ನು ಇಂದು ಶಾಲೆಗೆ ಒಬ್ಬಳನ್ನೇ ಕಳುಹಿಸಲು ರಿಷಿಯ ಮನಕ್ಕೆ ಏನೋ ತಳಮಳವಾಗುತ್ತಿತ್ತು. ಹಾಗಂತ ಅವಳನ್ನು ಹೋಗಬೇಡ ಎಂದು ಹೇಳಲು ಆಗುವುದಿಲ್ಲ, ಹಾಗಂತ ಅವಳನ್ನು ಹೋಗು ಎಂದು ಹೇಳಲು ಅವನ ಮನಸ್ಸು ಒಪ್ಪುತ್ತಿಲ್ಲ. ಶರದಿ, ನನಗೆ ಇವತ್ತೇ ಜ್ವರ ಬರಬೇಕಿತ್ತ? ನಾನು ಚೆನ್ನಾಗಿದ್ದಿದ್ದರೆ ನಿಮ್ಮ ಶಾಲೆಯ ವಾರ್ಷಿಕೋತ್ಸವದ ಸಮಾರಂಭಕ್ಕೆ ಇಂದು ನಾನು ಕೂಡ ಬರುತ್ತಿದ್ದೆ ಎಂದು ಬೇಸರ ವ್ಯಕ್ತಪಡಿಸಿದನು. ಅಣ್ಣ, ಮನುಷ್ಯನಿಗೆ ಕಾಯಿಲೆ ಹೇಳಿ ಕೇಳಿ ಬರುವುದಿಲ್ಲ. ಮೊದಲು ನೀನು ಹುಷಾರಾಗು, ನಾನು ಕೂಡ ಹುಷಾರಾಗಿ ಹೋಗಿ ಬರ್ತೀನಿ ಎಂದವಳು ಮನೆಯಿಂದ ಹೊರಗೆ ಬಂದಿದ್ದಳು. ರಿಷಿ ಕೂಡ ಹೊರಗೆ ಬಂದವನು ಶರದಿಯ ಬಸ್ಸಿನಲ್ಲಿ ಬರುವುದು ಬೇಡ, ನಾನೇ ಬಂದು ಕರೆದುಕೊಂಡು ಬರ್ತೀನಿ ಎಂದು ಮತ್ತೊಮ್ಮೆ ಹೇಳಿದನು. ಸರಿ ಅಣ್ಣ, ಆಯಿತು, ಕರೆ ಮಾಡ್ತೀನಿ ಎಂದು ಹೇಳಿದವಳು ಅಲ್ಲಿಂದ ಹೊರಟಿದ್ದಳು. ಶರದಿ ಶಾಲೆಯ ಬಳಿಗೆ ಬರುವಷ್ಟರಲ್ಲಿ ಚಕ್ರವರ್ತಿ ಕುಟುಂಬದವರೆಲ್ಲ ಬಂದು ಸೇರಿದ್ದರು.
ಕುರ್ಚಿಯ ಮೇಲೆ ಕುಳಿತಿದ್ದ ಶಾಲೆಯ ಕಟ್ಟಿದ ಮಹಾನಾಯಕ ಶಿವರಾಮ್ ಆಳ್ವ ಅವರನ್ನು ನೋಡಿ ಖುಷಿಯಾದವಳು ಒಡನೆ ಅವರ ಬಳಿಗೆ ಹೋಗಿ ಅವರ ಕಾಲಿಗೆ ನಮಸ್ಕರಿಸಿ ಹಾಗೆ ಅವರ ಪಕ್ಕ ಕುಳಿತಿದ್ದ ರೂಪಾ ಆಳ್ವ ಅವರಿಗೂ ಕೂಡ ನಮಸ್ಕರಿಸಿದಳು. ಶರದಿ ಶಿವರಾಮ್ ಆಳ್ವ ಅವರ ಜೊತೆ ಮಾತನಾಡುತ್ತಿದ್ದಾಗ ಅವಳನ್ನು ಮಿಥುನ್ ಅವರಿಗೆ ತೋರಿಸಿ ಇವಳೇ ಶರದಿ ಎಂದು ಪರಿಚಯಿಸಿದರು ಸ್ಪಂದನ ಅವರು. ಸ್ಪಂದನ, ನೀನು ಹೇಳುವುದೇ ಸರಿ. ನನ್ನ ಮಗನಿಗೆ ಹುಡುಗಿಯ ವಿಷಯದಲ್ಲಿ ಟೇಸ್ಟೇ ಇಲ್ಲ. ಇಷ್ಟೊಂದು ಸುಂದರವಾಗಿರುವ ಹುಡುಗಿಯ ಬಳಿ ಯಾರಾದರೂ ಜಗಳವಾಡ್ತಾರಾ? ಅವನನ್ನು ಕೂರಿಸಿಕೊಂಡು ಬುದ್ಧಿ ಹೇಳಬೇಕು ಎಂದು ನಕ್ಕಿದ್ದರು. ಆಹಾ, ಸಾಕು ಸಾಕು, ನೀವು ಅವನ ವಯಸ್ಸಿನಲ್ಲಿದ್ದಾಗ ನನ್ನ ಬಳಿ ಜಗಳ ಆಡಿದ್ದೀರಿ, ಆಗಲೇ ಮರೆತಿರಾ ಎಂದು ಸ್ಪಂದನ ಅವರು ಮುಗುಳು ನಕ್ಕಿದರು. ಸ್ಪಂದನ ಅವರ ಮಾತು ಕೇಳಿದ ಮಿಥುನ್ ಅವರಿಗೆ ಮೊದಲ ದಿನ ಅವರನ್ನು ಭೇಟಿಯಾದಂತಹ ಸಂದರ್ಭ ನೆನಪಾಯಿತು. ಆ ಸಿಹಿಯಾದ ನೆನಪುಗಳನ್ನು ಅವರ ನೆನಪಿನ ಬುತ್ತಿಯಲ್ಲಿ ಜೋಪಾನವಾಗಿರಿಸಿದ್ದಾರೆ. ಮಿಥುನ್ ಅವರ ಮುಖ ಚಹರೆ ಬದಲಾಗಿದ್ದನ್ನು ನೋಡಿ ನನ್ನ ಮಾತಿನಿಂದ ಇಂದಿನದೆಲ್ಲ ನೆನಪಾಯಿತೇನೋ ಎಂದು ನೊಂದುಕೊಂಡವರು, ಸಾರಿ ರೀ, ನಾನು ತಮಾಷೆ ಮಾಡಿದೆ ಎಂದರು. ಇಷ್ಟಕ್ಕೆ ಯಾಕೆ ಸಾರಿ ಕೇಳ್ತೀಯ ಸ್ಪಂದನ, ಆ ನೆನಪುಗಳೆಲ್ಲ ನನಗೆ ಖುಷಿ ಕೊಡುವಂತಹವು ಎಂದರು. ನಿಜವಾಗಿಯೂ ಆ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಸ್ಪಂದನ ಎಂದರು. ರೂಪದಲ್ಲಿ ಅಷ್ಟೇ ಅಲ್ಲ ರೀ, ಗುಣದಲ್ಲಿಯೂ ಕೂಡ ಅಪ್ಪಟ ಅಪರಂಜಿ ಎಂದು ಮನಸ್ಫೂರ್ತಿಯಾಗಿ ಅವಳನ್ನು ಹೊಗಳಿದ್ದರು. ನಿನಗೆ ಅಪರಂಜಿ, ನಿನ್ನ ಮಗನಿಗೆ ಚಿಂಪಾಂಜಿ, ಎಂತಹ ವಿಪರ್ಯಾಸ ನೋಡು ಎಂದರೆ, ನೀವು ಹೇಳುವುದು ನಿಜ ರೀ, ಶರದಿಯ ಮೇಲಿನ ಧನುವನ ಧನುವಿನ ಅಸಮಾಧಾನವನ್ನು ಬೆಳಗ್ಗೆಯೂ ಕೂಡ ನಾನು ನೋಡಿದೆ ಎಂದು ಮಧ್ಯಾಹ್ನ ಧನು ಆಡಿದ ಮಾತುಗಳನ್ನು ನೆನೆದು ಬೇಸರದಲ್ಲಿ ಹೇಳಿದರು. ಅಷ್ಟರದಲ್ಲಿ ಅಷ್ಟರಲ್ಲಿ ಸ್ಪಂದನ ಅವರ ಬಳಿ ಕುಳಿತಿದ್ದ ಮಿಥುನ್ ಅವರನ್ನು ನೋಡಿದ ಶರದಿ ಅವರನ್ನು ಮಾತನಾಡಿಸಲು ಅವರ ಬಳಿಗೆ ಬಂದವಳು ಅವರ ಕಾಲಿಗೂ ಕೂಡ ನಮಸ್ಕರಿಸುತ್ತಿದ್ದವಳನ್ನು ತಡೆದ ಮಿಥುನ್ ಅವರು, ಬೇಡಮ್ಮ, ನನಗಿನ್ನೂ ವಯಸ್ಸಾಗಿಲ್ಲ, ನಾನಿನ್ನೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಮ್ಯಾನ್ ಎಂದು ಎದ್ದು ನಿಂತು ತನ್ನ ಕೋಟ್ ಸರಿ ಮಾಡಿಕೊಳ್ಳುತ್ತಾ ಹೇಳಿದರು. ಮಿಥುನ್ ಅವರ ಮಾತಿಗೆ ಸ್ಪಂದನ ಅವರ ಬಾಯಿಗೆ ಕೈ ಅಡ್ಡ ಇರಿಸಿ ನಗುತ್ತಿದ್ದರು. ಶರದಿಗೆ ಮಾತ್ರ ಮಿಥುನ್ ಅವರು ಆಡಿದ ಮಾತಿಗೆ ನಗಲೂ ಆಗದೆ ಬಿಡಲೂ ಆಗದೆ ಅಡಕತ್ತರಿಯಲ್ಲಿ ಸಿಕ್ಕಿದ ಅಡಕೆಯಂತಾಗಿತ್ತು ಅವಳ ಪರಿಸ್ಥಿತಿ. ಅಷ್ಟರಲ್ಲಿ ಧನುಷ್ ಜೊತೆ ಆರಾಧ್ಯ ಅಲ್ಲಿಗೆ ಬಂದವಳೆ, wow Sharadi, you are so beautiful, ತುಂಬ ಸುಂದರವಾಗಿ ಕಾಣುತ್ತಿದ್ದೀಯಾ ಎಂದು ಅವಳನ್ನು ತಬ್ಬಿದಳು. ನೀನು ಕೂಡ ಈ ಗೌನ್ನಲ್ಲಿ ತುಂಬ ಸುಂದರವಾಗಿ ಕಾಣುತ್ತಿದ್ದೀಯಾ ಆರಾಧ್ಯ ಎಂದಿದ್ದಳು. ಅಂದು ಆರಾಧ್ಯ ಕೂಡ ನೀಲಿ ಬಣ್ಣದ ಗೌನ್ ಧರಿಸಿದ್ದಳು. ಧನುಷ್ ಮಾತ್ರ ಜಗದ ಪರಿವೇ ಇಲ್ಲದೆ ಶರದಿಯ ಮೇಲಿನಿಂದ ಕಣ್ಣು ಕೀಳದೆ ಅವಳನ್ನೇ ನೋಡುತ್ತಾ ಉಳಿದನು. ಅದನ್ನು ಗಮನಿಸಿದ ಮಿಥುನ್ ಅವರು ಮಗನ ಬಳಿಗೆ ಹೋಗಿ, ಹಾಯ್ ಮಿಸ್ಟರ್ ಯಂಗ್ ಬಾಯ್, ಹೇಗಿದ್ದಾಳೆ ನಮ್ಮ ಹುಡುಗಿ ಎನ್ನುತ್ತಿದ್ದ ಹಾಗೆ ಎಚ್ಚೆತ್ತವನು, ಯಾವ ಹುಡುಗಿ ಪಪ್ಪ ಎಂದನು.
ಅಂದ್ರೆ ನಮ್ಮ ಶಾಲೆಯ ಶಿಕ್ಷಕಿ ಶರಧಿ ಮೇಡಂ ಹೇಗೆ ಕಾಣುತ್ತಿದ್ದಾರೆ ಎಂದರು. ಅಂಗಡಿಯಲ್ಲಿ ಗೊಂಬೆಗಳಿಗೆ ಸೀರೆ ಉಡಿಸುತ್ತಾರೆ, ಆ ಗೊಂಬೆಗಳೇ ಎಷ್ಟೋ ಚಂದವಾಗಿ ಕಾಣುತ್ತಿರುತ್ತವೆ. ಇವಳಿಗೆ ಡ್ರೆಸ್ಸಿಂಗ್ ಸೆನ್ಸೇ ಇಲ್ಲ, ಅವಳ ಮುಖದ ರೀತಿಯೇ ಸೀರೆಯೇ ಕೂಡ ಚೆನ್ನಾಗಿಲ್ಲ ಎಂದು ಹೇಳಿದ ಮಗನನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡಿದವರು, ಧನು, ಆ ಹುಡುಗಿಯನ್ನು ಇಷ್ಟೆಲ್ಲ ಅಬ್ಸರ್ವ್ ಮಾಡಿದ್ದೀಯಾ ನೀನು ಎಂದರು ಅದೇ ಆಶ್ಚರ್ಯದಲ್ಲಿ. ಪಪ್ಪ, ಏನು ಹೇಳ್ತಿದ್ದೀರಾ ನೀವು? ನಾ ನಾನು ಏನು ಹೇಳಿದೆ? ನನಗೇನೂ ಗೊತ್ತಿಲ್ಲ, ನನಗೆ ಕೆಲಸ ಇದೆ ಎಂದು ತಡೆತಡೆದು ನುಡಿದವನು ಅಲ್ಲಿ ನಿಲ್ಲದೆ ಹೊರ ಹೋಗಿದ್ದನು. ಮಗನ ವರ್ತನೆಯನ್ನು ನೋಡಿ ಒಳಗೆ ಹಾಗೆ ನಗು ತಡೆದು ಹಿಡಿಯುತ್ತಿದ್ದರು. ಇಡೀ ಶಾಲೆಯ ಆವರಣವೇ ಕೃತಕ ದೀಪಗಳಿಂದ ಅಲಂಕೃತವಾಗಿ ಜಗಮಗಿಸುತ್ತಿತ್ತು. ಒಂದು ವಾರದ ಪರಿಶ್ರಮದಿಂದ ಒಂದು ದೊಡ್ಡ ವೇದಿಕೆ ತಯಾರಾಗಿ ಬಣ್ಣ ಬಣ್ಣದ ಕೃತಕ ವಿದ್ಯುತ್ ದೀಪಗಳಿಂದ ಮಿನುಗುತ್ತಿತ್ತು. ಪೋಷಕರು ಕೂಡ ಒಬ್ಬೊಬ್ಬರಾಗಿ ಬಂದು ಕುಳಿತುಕೊಳ್ಳುತ್ತಿದ್ದರು. ಮಕ್ಕಳು ಕೂಡ ತಾವು ಕಲಿತಿರುವ ನೃತ್ಯವನ್ನು ಪ್ರದರ್ಶಿಸಲು ಕಾತುರದಿಂದ ಕಾಯುತ್ತಾ ನಿಂತಿದ್ದರು. ಸ್ಪಂದನ, ಆಗಲೇ ಎಲ್ಲರೂ ಬಂದಾಗಿದೆ, ಇನ್ನೇನು ಕಾರ್ಯಕ್ರಮ ಶುರು ಮಾಡಬೇಕು, ಇವರು ಇನ್ನೂ ಬರಲಿಲ್ಲ, ಎಲ್ಲಿದ್ದಾರೆ? ಮತ್ತೊಮ್ಮೆ ಕೇಳು ಎಂದರು ಮಿಥುನ್. ಆಗಲೇ ಕರೆ ಮಾಡಿದ್ದೇರಿ, ಇನ್ನೇನು ಬರ್ತಾ ಇದ್ದೀವಿ ಎಂದಳು. ಒಂದು ಐದು ನಿಮಿಷ ಬರಬಹುದು, ಅಷ್ಟರಲ್ಲಿ ನಾವೆಲ್ಲ ವೇದಿಕೆ ಮೇಲೆ ಹೋಗೋಣ, ನಡೆಯಿರಿ ಎಂದು ಹೇಳಿದವರು ನಂತರ ಏನನ್ನು ನೆನೆದು ಅಲ್ಲೇ ಪಕ್ಕದಲ್ಲಿ ಇದ್ದ ಶರದಿಯನ್ನು ಕರೆದವರು, ಶರದಿ, ನಾನು ಹೋಗಿರುತ್ತೀನಿ, ಇಲ್ಲಿರುವ ಸರಸ್ವತಿ ಫೋಟೋಗೆ ಪೂಜೆ ಮಾಡಿ ಬಾ ಎಂದವರು ಅಲ್ಲಿಂದ ಹೋಗಿದ್ದರು. ಆ ಕೋಣೆಯಲ್ಲಿ ಈಗ ಶರದಿಯನ್ನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಸ್ಪಂದನ ಅವರು ಹೊರಗೆ ಹೋಗುತ್ತಿದ್ದ ಹಾಗೆ ಸ್ಪಂದನ ಅವರು ಹೊರಗೆ ಹೋಗುತ್ತಿದ್ದ ಹಾಗೆ ಇನ್ನೊಬ್ಬ ಶಿಕ್ಷಕಿಯ ಕೈಯಲ್ಲಿ ಹೂವು ಇರುವುದನ್ನು ನೋಡಿ ಅದನ್ನು ತಾವು ತೆಗೆದುಕೊಂಡವರು, ಧನು, ನನ್ನ ರೂಮಿನಲ್ಲಿ ಫೋಟೋಗೆ ಪೂಜೆ ಮಾಡುತ್ತಿದ್ದಾರೆ, ಇದನ್ನು ತೆಗೆದುಕೊಂಡು ಹೋಗಿ ಅವರಿಗೆ ಕೊಟ್ಟು ಬಾ ಎಂದು ಹೇಳಿ ಅವನ ಕೈಗೆ ಹೂವು ನೀಡಿದರು. ದೇವರ ಫೋಟೋಗೆ ಪೂಜೆ ಮಾಡುತ್ತಿರುವವರು ಯಾರು ಎಂದು ತಿಳಿಯದೆ ಸ್ಪಂದನ ಅವರ ಕ್ಯಾಬಿನ್ಗೆ ಬರುತ್ತಿದ್ದ ಹಾಗೆ ಇದ್ದ ಎರಡು ಹೂಗಳನ್ನು ದೇವರ ಫೋಟೋಗೆ ಮಡಿಸಿ ಟೇಬಲ್ ಮೇಲೆ ಇರಿಸಿದ್ದ ಬೆಳ್ಳಿ ದೀಪಗಳನ್ನು ಹಚ್ಚುತ್ತಿದ್ದವಳು ಆ ಮಂದ ಬೆಳಕಿನಲ್ಲಿ ಹೊಳೆಯುವ ನಕ್ಷತ್ರದಂತೆ ಕಂಡಿದ್ದಳು. ಧನು ಅವಳಿಂದ ಸ್ವಲ್ಪ ದೂರದಲ್ಲಿ ನಿಂತು ಅವಳನ್ನೇ ನೋಡುತ್ತಾ ಉಳಿದನು. ದೀಪ ಹಚ್ಚುತ್ತಿದ್ದವಳ ಕಣ್ಣು ಒಂದು ಬದಿಗೆ ಹೊರಳಿದಾಗ ತನ್ನನ್ನೇ ನೋಡುತ್ತಿದ್ದ ಧನುಷ್ ಕಂಡಿದ್ದನು. ಅವನು ತನ್ನನ್ನೇ ನೋಡುತ್ತಾ ನಿಂತಿರುವುದನ್ನು ನೋಡಿದವಳು ಒಡನೆ ತನ್ನ ಸೀರೆಯ ಸೆರಗನ್ನು ಸರಿ ಮಾಡಿಕೊಂಡು ಕಾಣುತ್ತಿದ್ದ ಅವಳ ಸೊಂಟವನ್ನು ತನ್ನ ಸೆರಗಿನಿಂದ ಮುಚ್ಚಿದಳು. ಧನುಷ್ನ ಕಣ್ಣುಗಳು ಅವಳ ಮುಖದ ಅಂದವನ್ನು ನೋಡುತ್ತಿದ್ದವೋ ಹೊರತು ಅವಳ ದೇಹವನ್ನಲ್ಲ. ಅವಳು ಸೀರೆಯ ಸೆರಗನ್ನು ಸರಿ ಮಾಡಿಕೊಂಡಿದ್ದನ್ನು ನೋಡಿದವನಿಗೆ ಒಡನೆಯೇ ಕೋಪ ಬಂದಿತ್ತು. ಅವಳ ಮುಂದೆ ಹೋದವನು, ಏ ಇಡಿಯಟ್, ನಿನ್ನ ಈ ಒಣಕಲು ದೇಹ ನೋಡುವಷ್ಟು ಕೆಟ್ಟವನಲ್ಲ ನಾನು. ಹಾಗೆ ನೋಡಲು ನೀನೇನು ದೇವಲೋಕದಿಂದ ಇಳಿದ ತ್ರಿಪುರ ಸುಂದರಿಯಲ್ಲ. ಮಮ್ಮಿ ದೇವರಿಗೆ ಮುಡಿಸಲು ಹೂ ಕೊಟ್ಟರು, ಅದನ್ನು ಕೊಡಲು ಬಂದೆ, ನಿನ್ನ ನೋಡಲು ಅಲ್ಲ ಎಂದವನು ಕೈಯಲ್ಲಿದ್ದ ಹೂ ಟೇಬಲ್ ಮೇಲೆ ಇರಿಸಿ, ಇವಳನ್ನು ಇವಳು ಮಿಸ್ ಇಂಡಿಯಾ ಎಂದುಕೊಂಡಿದ್ದಾಳೆ ಎಂದು ಜೋರಾಗಿ ಹೇಳಿದವನು ಅಲ್ಲಿಂದ ಬಿರುಸಾಗಿ ಹೊರ ಹೋಗಿದ್ದನು.
ಇವತ್ತು ಯಾವ ಮಗ್ಗುಲಲ್ಲಿ ಎದ್ದು ಬಂದನೋ ಗೊತ್ತಿಲ್ಲ. ಇವನ ಕೈಗೆ ಸಿಕ್ಕಿಕೊಳ್ಳಬೇಕಾ? ನಾನು ಸೀರೆ ಸರಿ ಮಾಡಿಕೊಂಡರೆ ಇವನಿಗೇನು ಕಷ್ಟ? ಈ ದೂರ್ವಾಸ ಮುನಿಗೆ ಕೋಪ ಮೂಗಿನ ತುದಿಯಲ್ಲಿಯೇ ಇರುತ್ತದೆ ಎಂದು ದೇವರಿಗೆ ಹೂ ಮುಡಿಸಿದವಳು, ಅಮ್ಮ ಸರಸ್ವತಿ, ಇವನಿಗೆ ವಿದ್ಯೆ ಏನೋ ಕೊಟ್ಟಿದ್ದೀಯ, ಹಾಗೆ ಸ್ವಲ್ಪ ತಾಳ್ಮೆ ಕೊಡಬೇಕಿತ್ತು ಎಂದು ಹೇಳಿ ಹೊರಬಂದಿದ್ದಳು. ಇಷ್ಟರವರೆಗೆ ಎಲ್ಲರೂ ಕಾಯುತ್ತಿದ್ದ ಮುಖ್ಯ ಅತಿಥಿಗಳು ಆಗ ತಾನೇ ಬಂದಿದ್ದರು. ಮುಂದುವರೆಯುವುದು. ಹೊಂಗಿರಣ ಮೊದಲ ಭಾಗ ಓದಿದವರು ಈಗ ಶಾಲೆಗೆ ಆಗಮಿಸ್ ಆಗಮಿಸುತ್ತಿರುವ ಮುಖ್ಯ ಅತಿಥಿಗಳು ಯಾರು ಎಂದು ಗೆಸ್ ಮಾಡುತ್ತೀರಾ? ಧನ್ಯವಾದಗಳು.